ಏನಿದು ಕೆ ಜಿ ಗಟ್ಟಲೆ ಇದೆಯಲ್ಲ?
ಫಸ್ಟ್ ಅನ್ಕೊಂಡಿದ್ದೆ ಇದು ಚಿನ್ನ ಅಂತ.
ಹಾಂ ಹಾಂ
ಏನು ಮಾಡ್ತಾರೆ ಆಮೇಲೆ ಗೊತ್ತಾಯಿತು ಇದು ಚಿನ್ನ ಅಲ್ಲ ಅಂತ
ಹಾಂ. ಗೋಲ್ಡ್ ಮೆಡಲ್ ಅಂದರೆ ಚಿನ್ನ ಅಂತ ಅನ್ಕೊಂಬಿಟ್ಟಿದ್ದೆ.
ಅನ್ಕೊಂಡಿದ್ವಿ ಸರ್. ಬಣ್ಣ ಎಲ್ಲ ಉಂಟಾಗದೆ ಗೋಲ್ಡ್ ಮೆಡಲ್ ಸರ್ ಅದು, ಚಿನ್ನದ ಪದಕ ಅದು.
ಬಣ್ಣ ಅದು.
ಜನ ಏನು ತಿಳ್ಕೊಂಡಿರ್ತಾರೆ ಅಂದರೆ ಟಿ ವಿಲೆಲ್ಲ ತೋರಿಸ್ತಾರೆ ಚಿನ್ನದ ಪದಕ ಇಷ್ಟು ಗೆದ್ದವ್ರು ಅಷ್ಟು ಗೆದ್ದವ್ರೆ ಅಂತ.
ಹ್ಞೂ ಹಾಂ
ಅದಕ್ಕೆ ಅವರೆಲ್ಲ ಏನು ತಿಳ್ಕೊಂಡಿರ್ತಾರೆ ಅಂದರೆ ಅವ್ರು ಚಿನ್ನನೇ ಅಷ್ಟೆಲ್ಲ ಬಂದ್ಮೇಲೆ ತಿರ್ಗಿ ಅದಕ್ಕೆ ನಮ್ಮ ಹತ್ರ ಬಂದು ಕೇಳ್ತಾರೆ ಹೋಗೋಕೆ ಅನ್ನೋ ಲೆಕ್ಕಾಚಾರಕ್ಕೆ ಅವ್ರುಗಳು ತಿಳ್ಕೊಂತಾರೆ.
ಕೇಳಿ.
ಇವರೆಲ್ಲ ನಮಗೆ ಬೆಳ್ಳಿದು ಪದಕ ಬಂದೈತೆ, ಚಿನ್ನದ ಪದಕ ಬಂದೈತೆ ಅಂದರೆ ಇವರೆಲ್ಲ ಏನು ತಿಳ್ಕೊಂಡಿರ್ತಾರೆ ಅಂತಂದರೆ ಚಿನ್ನನೇ ಕೊಟ್ಟಿರ್ತಾರೆ ಬೆಳ್ಳಿನೇ ಕೊಟ್ಟಿರ್ತಾರೆ ಅಂತ ತಿಳ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಒಟ್ಟಿನಲ್ಲಿ ಜನಗಳು ಒಂದ್ಸತಿ ಮಾಡಿದೆ ಅಂತ ಎಲ್ಪ್ನ ಇನ್ನೊಂದ್ಸತಿ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಸರ್.
ಓಕೆ. ಇದೆಲ್ಲ ಹಾಂ
ಇದು ನೋಡಿ ಸರ್, ಇದು ಇದು ಗೋಲ್ಡ್ ಮೆಡಲ್ ಆಗಿರೋದು ನೇಪಾಳಕ್ಕೆ ಹೋಗಿದಾಗ ಇಂಟರ್ನ್ಯಾಷನಲ್ ಅಂತ ಅಂದ್ಬಿಟ್ಟು.
ಹ್ಞೂ
ಇದು ಗೋಲ್ಡ್ ಇದು. ಈಗ ನೋಡಿ ಈ ಮಟ್ಟಕ್ಕೆ ಬಂದೈತೆ. ಆದರೆ ಜನ ನೋಡಿದ್ರು ಹ್ಞೂ ಸರ್ ಫಸ್ಟ್ ಪ್ರೈಸು ಸರ್ ಇದು.
ಗೋಲ್ಡ್ ಇದು ನೇಪಾಳ.
ಹ್ಞೂ ಸರ್.
ಯಾವ ಸ್ಪೋರ್ಟ್ಸ್ಗೆ ಇದು?
ಸರ್ ಅಥ್ಲೆಟಿಕ್ಸು ನಂದು ಶಾರ್ಟ್ ಪುಟ್ಟಲ್ಲಿ ಫಸ್ಟ್ ಪ್ರೈಸ್ ಆಗಿರೋದು ಸರ್.
ಪ್ಯಾರಾಲಿಂಪಿಕ್. ಓಕೆ, ನೇಪಾಳದಲ್ಲಿ ಬಂದಿರುವಂಥ ಅವಾರ್ಡ್ ಇದು, ಗೋಲ್ಡ್ ಮೆಡಲು.
ಹ್ಞೂ ಸರ್.
ಆದರೆ ಇಷ್ಟು ದೊಡ್ಡ ಗೋಲ್ಡ್ ಬಂದ್ಬಿಟ್ಟಿದ್ರೆ ಸೆಟ್ಲ್ ಆಗ್ಬಿಡ್ತಿದ್ರಲ್ಲ ಅಂತ.
ಹಾಂ ಹ್ಞೂ ಸರ್, ಲೈಫ ಸೆಟ್ಲು ಸರ್.
ಹಾಂ, ಬಟ್ ಇಷ್ಟೊಂದೆಲ್ಲ ಗೋಲ್ಡ್ ಮೆಡಲ್ಗಳಿದೆ, ಎಲ್ಲ ಏನು ಅನ್ಕೋಬೇಕು?
ಇದು ಸಿಲ್ವರು ಸರ್, ಇದು ಇದು ಸಿಲ್ವರ್, ಇದು ಅಂದರೆ ಬೆಳ್ಳಿ ಪದಕ ಇದು ಸರ್.
ಹ್ಞೂ ಹ್ಞೂ ಇದು ಸಿಲ್ವರ್ದಾ? ಬಣ್ಣ ಹೋಗ್ಬಿಟ್ಟಿದೆ.
ಹಾಂ ಸರ್, ಬಣ್ಣ ಹೋಗೈತೆ ಸರ್.
ಓ, ಇದಕ್ಕೆ ಬೇರೆ ಬಣ್ಣ ಹೊಡಿತಾರಾ?
ಅದೇ ಸರ್, ಗೋಲ್ಡ್ ಮೆಡಲ್ಗೆ ಗೋಲ್ಡ್ ಕಲರ್ ಹೊಡೆದಿರ್ತಾರೆ, ಸಿಲ್ವರ್ ಮೆಡಲ್ಗೆ ಸಿಲ್ವರ್ ಕಲರ್ ಹೊಡೆದಿರ್ತಾರೆ.
ಅದನ್ನೇ ಗೋಲ್ಡ್ ಮೆಡಲ್ಲು.
ಹೌದು ಸರ್.
ನೋಡಿ ಇಲ್ಲಿ ಗೋಲ್ಡ್ ಇದೆ ನೋಡಿ, ಎಷ್ಟು ಗೋಲ್ಡ್ ಇದೆ ನೋಡಿ. ಹ್ಞೂ ಇದೆಲ್ಲ ಇದು.
ಹ್ಞೂ ಸರ್, ಅದು ವೀಲ್ ಚೇರ್ದೆ ಸರ್ ಅದು.
ಹ್ಞೂ ಹ್ಞೂ
ನೋಡ್ಬಿಟ್ಟು ಹೇಳ್ತೀನಿ ಸರ್ ಯಾವ ಊರ್ದು ಅಂತ. ಇದು ತುಮಕೂರು ಇರ್ಬೇಕು ಸರ್ ಇದು.
ಹ್ಞೂ ಓಕೆ.
ಹ್ಞೂ ಸರ್.
ಗೋಲ್ಡ್ ಮೆಡಲು ಎಷ್ಟು ಗೋಲ್ಡ್ ಮೆಡಲ್ ಬಂದಿದೆ ಇದುವರೆಗೆ?
ಹಾಂ ಸರ್, ನಾನು ಲೆಕ್ಕ ಹಾಕಿಲ್ಲ ಸರ್.
ಹ್ಞೂ
ಲೆಕ್ಕ ಹಾಕಿರ್ಬೇಕಾದ್ರೆ ನೋಡ್ಬಿಟ್ಟು ಬೇಕಾದ್ರೆ ಹೇಳ್ತೀನಿ ಸರ್ ಇನ್ನೊಂದು ಸತಿಗೆ.
ಹ್ಞೂ ಇಲ್ಲೊಂದು ಗೋಲ್ಡ್ ಮೆಡಲ್. ಇದು ಗೋಲ್ಡಾ?
ಹ್ಞೂ ಸರ್, ಅದು ಗೋಲ್ಡು ಸರ್.
ಹ್ಞೂ ಎಲ್ರಿಗಿಂತ ಶ್ರೀಮಂತರದ ಇಷ್ಟೊಂದು ಗೋಲ್ಡು ಜ್ಯುವೆಲರಿ ಶಾಪ್ಗಳಲ್ಲಿ ಇರಲ್ವಲ್ಲ.
ಅದೇ ಸರ್, ಜನ ನೋಡಿದವ್ರು ನೋಡಿದವರು ಹಂಗೆ ತಿಳ್ಕೊಂಡ್ರದ ಸರ್ ಒಟ್ಟಿನಲ್ಲಿ.
ಹಾಂ
ಚೆನ್ನೈ, ಗುಜರಾತು, ಅಹಮದಾಬಾದು ಮತ್ತು ನೇಪಾಳಕ್ಕೆ ಹೋಗಿದ್ದದ್ದು
ಹ್ಞೂ ಹ್ಞೂ
ಎಲ್ಲ ಕಿತ್ತೋಗಿ ಮುರಿದೋಗವ ಸರ್.
ಹ್ಞೂ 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 ಓಕೆ.
ನೋಡಿದವ್ರು ಏನು ತಿಳ್ಕೊತಾರೆ ಗೊತ್ತಾ ಸರ್, ನಿಂಗೆ ಗೋಲ್ಡ್ ಮೆಡಲ್ ಬಂದೈತೆ, ಗೋಲ್ಡ್ ಮೆಡಲ್ ಬಂದೈತಲ್ಲ
ಆದರೆ ನೀವು ಕ್ಲಿಯರ್ ಮಾಡಿಬಿಡಿ, ಗೋಲ್ಡ್ ಮೆಡಲ್ ಅಂದರೆ ಚಿನ್ನ ಅಲ್ಲ, ಅದು ಮೆಡಲ್ ಅಷ್ಟೇ ಅಂತ.
ಸರ್. ಚೆನ್ನೈ, ಗುಜರಾತು, ಅಹಮದಾಬಾದು ಮತ್ತು
ಹ್ಞೂ ಹೇಳಿ ಅದೆಲ್ಲಿ?
ಇದು ಮೈಸೂರು ದಸರಾದ ಇರ್ಬೇಕು ಅನ್ಸುತ್ತೆ ಸರ್, ದಸರಾ ಕಪ್ಪು ಸರ್ ಇದು.
ಹಾಂ
ಇದು ಹೈದ್ರಾಬಾದ್ ಸರ್,
ಹ್ಞೂ ಏ ಯಾವ ಸ್ಪೋರ್ಟ್ಸ್ ಅದು?
Athletics sir.
Okay.
ಇದು ಚಾಮುಂಡೇಶ್ವರಿ ವಿಹಾರದಲ್ಲಿ ನಡೆದಿದ್ದು ದಸರಾದ ಇದನ್ನು ಅಥ್ಲೆಟಿಕ್ಸು ಸರ್ ಇದು.
ಹ್ಞೂ ಹ್ಞೂ
ಸ್ಪೋರ್ಟ್ಸ್ ಬಿದ್ದಾಗ ಹೋಗ್ತೀವಿ ಸರ್ ಒಟ್ಟಿನಲ್ಲಿ. ಫೋನ್ ಮಾಡ್ತಾರೆ,
ಹ್ಞೂ
ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆ ಟೈಮ್ಗೆ ಫೋನ್ ಮಾಡಿದಾಗ ನಾವೆಲ್ಲ ಫ್ರೆಂಡ್ಸ್ಗಳಿದ್ದೀವಿ ನಾವು ಜೊತೇಲಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನನಗೆ ಹೇಳಿದಾಗ ನಾನು ಏನು ಮಾಡ್ತೀನಿ, ನನಗೆ ಗೊತ್ತಿರೋ ಹುಡುಗರನ್ನ ಎಲ್ಲರನ್ನೂ ಕರ್ಕೊಂಡು ನಾನು ಹೋಗ್ತೀನಿ.
ಹ್ಞೂ ಹ್ಞೂ
ಈ ಥರ ಒಟ್ಟಿಗೆ ಹೋಗಿ ಆಟ ಆಡ್ಕೊಂಡು ಬರ್ತೀವಿ ಸರ್. ಒಟ್ಟಿನಲ್ಲಿ ಅಲ್ಲೂ ಸೆಲೆಕ್ಷನ್ ಮಾಡ್ತಾರೆ.
ಹ್ಞೂ
ಸೆಲೆಕ್ಷನ್ ಆದರೆ ಮಾತ್ರ ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ, ಸೆಲೆಕ್ಷನ್ ಇಲ್ಲ ಕರ್ಕೊಂಡು ಹೋಗಲ್ಲ, ವಾಪಸ್ ಬರ್ತೀವಿ ಸರ್.
ಓಕೆ ಓಕೆ ಓಕೆ. ಈ ಮೆಡಲ್ಗಳು ಯಾವ್ಯಾವ ಆಟಕ್ಕೆ ಬಂದಿರೋದು, ಯಾವ್ಯಾವುದು ಜಿಲ್ಲೆನಲ್ಲಿ ಅಥವಾ ಯಾವ ಸ್ಟೇಟಲ್ಲಿ ಬಂದಿರೋಂಥದ್ದು? ಈ ಗೋಲ್ಡ್ ಕ ಗೋಲ್ಡ್ ಮೆಡಲಿಸ್ಟ್ ಇಷ್ಟೊಂದಿದೆಯಲ್ಲ, ಇಲ್ಲಿ ಗೋಲ್ಡ್ಗಳೆಲ್ಲ ಯಾವುದಿದೆ, ಎಷ್ಟಿದೆ?
ಹ್ಞೂ ಸರ್. ಸರ್ ಗೋಲ್ಡ್ಗಳು ಒಂದು ಇಲ್ಲೊಂದು ಹದಿನೈದು ಹದಿನೈದು ಇರ್ಬೋದು ಸರ್.
ಹದಿನೈದು ಗೋಲ್ಡ್ ಮೆಡಲಿಸ್ಟು.
ಹ್ಞೂ sir.
Silver coin, silver
silver ಒಂದು ಅದೊಂದು ಹತ್ತು ಹತ್ತು ಹನ್ನೆರಡು ಇರ್ಬೋದು ಸರ್.
ಕಂಚು?
ಅದು ಒಂದು ಒಂದು ಇಪ್ಪತ್ತು ಹತ್ರ ಬರುತ್ತೆ ಸರ್.
ಹಾಂ, ಓಕೆ. ಅಂದರೆ ಭಾರಿ ಶ್ರೀಮಂತರು ನೀವು.
ಸರ್ ಎಲ್ಲ ಗುಡ್ಡೆ ಹಾಕಿದ್ರಿ ಬಂದರು.
ಹ್ಞೂ ಹ್ಞೂ ಈ ಥರ ಓಪನ್ ಆಗಿ ಕೊಡ್ತಾ ಇದ್ರೆ ಇದೆಲ್ಲ ಗೋಲ್ಡ್ ಅಲ್ವಾ ಇದೆಲ್ಲ?
ಇಲ್ಲ ಸರ್, ಇಲ್ಲ ನೋಡಿ ಸರ್ ನೀವೇನೆ
ಹ್ಞೂ,
ಗೋಲ್ಡ್ ಪೈಂಟ್ ಸರ್ ಅಷ್ಟೇ.
ಗೋಲ್ಡ್ ಅಷ್ಟೇ ಸರ್.
ಗೋಲ್ಡ್ ಪೇಂಟು. ಹ್ಞೂ
ಆದರೆ ಜನ ಏನು ತಿಳ್ಕೊಂಡಿರ್ತಾರೆ ಅಂದರೆ ಟಿ ವಿಲೆಲ್ಲ ತೋರಿಸ್ತಾರೆ ಚಿನ್ನದ ಪದಕ ಇಷ್ಟು ಗೆದ್ದವ್ರು ಅಷ್ಟು ಗೆದ್ದವ್ರೆ ಅಂತ.
ಹ್ಞೂ ಹಾಂ,
ಅದಕ್ಕೆ ಅವರೆಲ್ಲ ಏನು ತಿಳ್ಕೊಂಡಿರ್ತಾರೆ ಅಂದರೆ ಅವ್ರು ಚಿನ್ನನೇ ಅಷ್ಟು ಸ್ಥಳ ಬಂದ್ಮೇಲೆ ತಿರ್ಗಿ ಅದಕ್ಕೆ ನಮ್ಮ ಹತ್ರ ಬಂದು ಕೇಳ್ತಾರೆ ಹೋಗೋಕೆ ಅನ್ನೋ ಲೆಕ್ಕಾಚಾರಕ್ಕೆ ಅವ್ರುಗಳು ತಿಳ್ಕೊಂತಾರೆ.
ಕೇಳ್ತಾರೆ. ಹಾಂ
ತಿಳ್ಕೊಂಡಾಗ ತಿರ್ಗಿ ವಾಪಸ್ ನೆಕ್ಸ್ಟ್ ಸರಿಗೆ ಅವ್ರು ನಮಗೆ ಹೆಲ್ಪ್ ಮಾಡೋಕ್ಕೆ ಮುಂದೆ ಬರಲ್ಲ.
ಹಾಂ,
ಆಗ ನಾವೇನು ಮಾಡ್ತೀವಿ, ನಮ್ಮ ಕೈಲಿ ಆದರೆ ಹೋಯ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಆ ಮಟ್ಟಕ್ಕೆ ಆಗ್ಬಿಟ್ಟೈತೆ. ಸಾಲ ಮಾಡ್ಕೊಂಡೆಲ್ಲ ಒಯ್ದು ಬರ್ತೀವಿ.
ಓಕೆ.
ಎಷ್ಟೊಂದು ಜನ ಎಷ್ಟೊಂದು ಸತಿ ಮನೆ ಒಡವೆನೆಲ್ಲ ಹಳ ಮಾಡ್ಬಿಟ್ಟು ಹೋಗಿದ್ದೀವಿ.
ಹ್ಞೂ
ಸಂಘದ ಸಾಲ ತಗೊಂಡು ತೀರ್ಸ್ಕೊಂಡಿದ್ದೀವಿ.
ಹ್ಞೂ
ಆದರೆ ದುಡ್ಡು ಯಾವುದೇ ಥರ ಯಾವ ಕಡೆಯಿಂದನೂ ಬರೋಕ್ಕೆ ಹೋಗಲ್ಲ ಸರ್.
ಓಕೆ ಓಕೆ.
ಹ್ಞೂ
ಒಡವೆ ಮಾಡೋ ಇಟ್ಬಿಟ್ಟು ಈ ಮೆಡಲ್, ಈ ಗೋಲ್ಡ್ ಮೆಡಲ್ ತೊಗೊಂಬರ್ತೀರ, ನೂರು ಕಾಸಿಗೆ ಆಗಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಬಟ್ ಅದೊಂದು ಮರ್ಯಾದೆ ಅಷ್ಟೇ, ಬಿಟ್ಟರೆ ಊಟ ಸೇರಲ್ಲ.
ಸರ್ ಒಟ್ಟಿನಲ್ಲಿ ಗೌರವ ಇರುತ್ತೆ, ಗೌರವ ಸಿಗುತ್ತೆ.
ಹ್ಞೂ ಹಾಂ,
ಮತ್ತು ನಾವು ಇಡೀ karnataka ದಲ್ಲಿ ಯಾವ ಮೂಲೆಯಲ್ಲೂ ನಾವು ಯಾರು ಅಂತ ಎಲ್ಲರೂ ಗುರುತಿಸ್ತಾರೆ ಸರ್ ಒಟ್ಟಿನಲ್ಲಿ.
ಗುರುತಿಸ್ತಾರೆ, ಆದರೂ ಸಾಲಗಾರಾಗಿರ್ತೀರಿ.
ಹ್ಞೂ ಸರ್, ಅದಂತೂ ಸತ್ಯ ಸರ್.
ಓಕೆ, ತಿಂಗಳಾಯಿತು ಅಂತಂದರೆ ದುಡ್ಡಿಲ್ವಲ್ಲಪ್ಪ ಏನು ಮಾಡೋದು ಅಂತ ಕೊರಗ್ತೀರಿ.
ಹ್ಞೂ ಹೌದು ಸರ್, ಹೌದು ಸರ್.
ನಿಮ್ಗೆ ಅನ್ಸುತ್ತಾ ಈ ಥರ ಎಲ್ಲ ಮೆಡಲ್ ಕೊಡೋದಕ್ಕಿಂತ ಒಂದಷ್ಟು ಹಣ ಕೊಟ್ಟರೆ?
ಹಾಂ ಸರ್, ನಮ್ಗೊಂದು ಸ್ವಲ್ಪ ದುಡ್ಡು ಕೊಟ್ಟರೆ ಹಣ ಕೊಟ್ಟರೆ ಒಟ್ಟಿನಲ್ಲಿ ನಮ್ಗೆ ಉಪಯೋಗ ಐತೆ ಸರ್. ಅದಂತೂ ಸತ್ಯ ಒಟ್ಟಿನಲ್ಲಿ.
ಹ್ಞೂ
ಅದನ್ನು ನಾವು ಒಟ್ಟಿನಲ್ಲಿ ಸಾರಿ ಸಾರಿ ಎಲ್ರೂ ಕೇಳ್ಕೊಂತೀವಿ. ಅಂದರೆ ಬಾಯ್ ಬಿಟ್ಟು ಕೇಳೋಕ್ಕಲ್ಲ, ಅದರಿಂದ ನಾವು ಒಟ್ಟಿನಲ್ಲಿ ಸುಮ್ಮನೆ ಇರ್ತೀವಿ ಸರ್ ಒಟ್ಟಿನಲ್ಲಿ ಅಷ್ಟೇ.
ಓಕೆ. ಯಾವ್ಯಾವ ಇದರಿಂದ ಬಂದಿದೆ ಗೇಮ್ಸಿಂದ?
ಸರ್ ಹೈದ್ರಾಬಾದ್ಗೆ ಹೋಗಿದೆ ಸರ್. ಅದರಲ್ಲೇ
ಯಾವ್ಯಾವ್ದು ತಗೊಳ್ಳಿ.
ಇದು ಹೈದ್ರಾಬಾದು ಸರ್. ಇದು
ಹ್ಞೂ, ಯಾವುದು ಯಾವ್ದು ಆಡಿದ್ದು?
ಶಾರ್ಟ್ ಪುಟ್ಟು, ಜಾವ್ಲಿನೋ, ಡಿಸ್ಕಸ್ಸು ಮೂರು ಆಟ ಆಡಿದ್ದೀನಿ ಸರ್ ಅದರಲ್ಲಿ.
ಹ್ಞೂ, ಇದು ಗೋಲ್ಡ್ ಕಾಯಿನಾ?
ಹ್ಞೂ ಸರ್.
ಗೋಲ್ಡಾ?
ಹ್ಞೂ ಸರ್.
ಓ,
ಇದು ಮೈಸೂರು ಸರ್, ಇದು ಇತ್ತೀಚೆಗೆ ನಡೆದಿರೋದು ಇದು. ಹಾಂ ಹ್ಞೂ ಸರ್, ಇದು ಗೋಲ್ಡ್.
ಮೈಸೂರು ದಸರಾದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು.
ಹ್ಞೂ ಸರ್, ಗೋಲ್ಡೆ ಸರ್.
ಇದು ಗೋಲ್ಡು, ಗೋಲ್ಡ್ ಮೆಡಲಿಸ್ಟು.
ಹಾಂ ಸರ್, ಗೋಲ್ಡು ಸರ್ ಇದು.
ಹ್ಞೂ, ಮೇಲ್ಗಡೆ ಎಲ್ಲ ಕೋಟ್ ಕೊಟ್ಟಿದ್ದಾರಾ?
ಚಾಮುಂಡೇಶ್ವರಿ
ಇದು ಗೋಲ್ಡ್ ಕೋಟು ಅಲ್ಲ, ಇದು ಬಣ್ಣ.
ಅಷ್ಟೇ ಸರ್, ಏನಿಲ್ಲ. ಹಾಂ ಇಲ್ಲ ಸರ್, ಬರೀ ಬಣ್ಣ ಅಷ್ಟೇ ಸರ್.
ಓಕೆ, ಎಲ್ಲ ಜನಗಳಿಗೆ ಕ್ಲಿಯರಾಗಿ ಹೇಳ್ಬಿಡೋಣ.
ಹಾಂ,
ಇಷ್ಟೊಂದೆಲ್ಲ ಗೋಲ್ಡ್ ತೋರಿಸ್ತಾ ಇದ್ದಾನಲ್ಲಪ್ಪ, ಅದನ್ನು ನಾನು ನೈಟ್ ಏನಾದ್ರು ಕಣ್ಣಾಗಿನ ಹಾಕ್ಬಿಟ್ರೆ ಕಷ್ಟ ನೀವು ಇದ್ದಾಗ.
ಗೋಲ್ಡ್ ಮೆಡಲಿಸ್ಟ್ ಅಂತ ಅಂತಾರೆ ಅಷ್ಟೇ, ಹೆಸ್ರಿಗೆ ಮಾತ್ರ ಅಷ್ಟೇ ಸರ್.
ಅಂದರೆ ಹೆಸ್ರಿಗೆ ಮಾತ್ರ ಅಷ್ಟೇ ಸರ್, ಬೇರೆ ಥರ
ಹ್ಞೂ,
ಏನಕ್ಕೂ ಬರುತ್ತೆ ಹೇಳಿ?
ಏನೂ ಇಲ್ಲ.
ಹೆಸರು ಮಾತ್ರ ಗೋಲ್ಡ್ ಮೆಡಲಿಸ್ಟು.
ಹಾಂ, ಅಷ್ಟೇ, ಅದು ಏನಕ್ಕೂ ಉಪಯೋಗ ಬರಲ್ಲ ಸರ್.
ಇದು ಧಾರವಾಡದಲ್ಲಿ ನಡೆದದ್ದು ಸರ್, ಸ್ಟೇಟ್ ಲೆವೆಲು. ಅಲ್ಲೂ ಅಷ್ಟೇ ಸರ್ ಒಟ್ಟಿನಲ್ಲಿ. ಅಲ್ಲೂ ಧಾರವಾಡದಲ್ಲೂ ಒಂದು ಗೋಲ್ಡ್ ಆಗುತ್ತೆ, ಒಂದು ಸಿಲ್ವರ್ ಆಗುತ್ತೆ ಸರ್.
ಹ್ಞೂ,
ಇದು ವೀಲ್ ಚೇರ್ ವಿಲ್ಲೋ ಅಂತ, ಇದು ನೇಪಾಳಕ್ಕೆ ಹೋಗಿದ್ವಿ, ನೇಪಾಳದ ಸರ್ ಇದು.
ಹ್ಞೂ
ಅಲ್ಲಿ ಸಿಲ್ವರ್ ಮೆಡಲ್ ಆಗೈತೆ.
ಓಕೆ.
ಯಾವ್ದು ಅಂದರೆ ಗೊತ್ತಾಯ್ತಿಲ್ಲ, ಸುಮಾರೆಲ್ಲ ಬಣ್ಣ ಹೋಗ್ಬಿಟ್ಟೈತೆ ಸರ್.
ಓಕೆ, ಒಂದೆರಡು ಮೂರು ಇದ್ರೆ ಹೇಳ್ಬೋದಾಗಿತ್ತು.
ಹಾಂ, ಇದು ನೋಡಿ ಸರ್, ಇದು ಅಷ್ಟೇ, ಇದು south zone winner sir ಇದು.
ಹಾಂ, winner ಯಾವುದಿಲ್ಲ ಇದು?
ಇದು ಅಷ್ಟೇ sir, wheel chair cricket sir ಇದು.
Wheel chair cricket.
ಹ್ಞೂ ಸರ್.
ಇದು
ಅಲ್ಲಿ ಸರ್, ಇದು ರನ್ನಿಂಗ್ ರೇಸು ಸರ್, ಮಾಮೂಲಿ ಮ್ಯಾರಥಾನ್ ಮಾಡ್ತಾರಲ್ಲ, ಮ್ಯಾರಥಾನ್ ಸರ್ ಇದು.
ಹ್ಞೂ ನಿಮಗೆ ಈ ಥರ ಮೆಡಲ್ ಬಿಟ್ಟರೆ ಬೇರೆ ಏನು ಸವಲತ್ತುಗಳು ಕೊಡಲ್ಲ, ಏನು ಕೊಡಲ್ಲ.
ಇಲ್ಲ ಸರ್, ಯಾವುದೂ ಸಿಗಲ್ಲ. ಇದು ವೀಲ್ ಚೇರ್ ಕ್ರಿಕೆಟ್ ಇದ್ರದ್ದು ಸರ್, ಇದು ನರಸೀಪುರದಲ್ಲಿ ನಡೆದದ್ದು ಇದು.
ಹ್ಞೂ ಓಕೆ. ಬೇರೆ ಬೇರೆ ಸ್ಟೇಟ್ಗೆ ಹೋಗಿ ಆಡಿರೋದು ಯಾವುದಿತ್ತು?
ಸ್ಟೇಟ್ ಹೋಗಿ ಆಡಿರೋದು ಐತಲ್ಲ ಸರ್,
ಇದ್ಯಾವುದಿದು?
ಅದು ಇದು ಸರ್, ಅದು ಈಗ ಹೇಳಿದ್ನಲ್ಲ ಸರ್, ಮ್ಯಾರಥಾನು.
ರೇಸು.
ಹ್ಞೂ ಸರ್, ತೆಗಿಲ್ಲ ಸರ್.
ಸೊ ಇವಾಗ ನಿಮ್ಗೆ ಏನು ಅನಿಸುತ್ತೆ ಇದೆಲ್ಲ? ಈ ಅವಾರ್ಡೆಲ್ಲ
ಅದು ವೀಲ್ ಚೇರ್ ಕ್ರಿಕೆಟ್ದು ಸರ್ ಅದು.
ಕ್ರಿಕೆಟ್ದು.
ಹ್ಞೂ ಸರ್, ಇಲ್ಲೇ ಐತೆ ನೋಡಿ ಸರ್, ಇಲ್ಲಿ second place.
Karnataka wheel wheel chair cricket association. Okay, ಇದು
ಇದು ಅಷ್ಟೇ ಸರ್, ವೀಲ್ ಚೇರ್ ಕ್ರಿಕೆಟ್ ಇದು.
ಇದು ಇದು ಅವಾರ್ಡು
ಇದು ಸರ್, ಇದು ಪ್ರೈಸು ಸರ್, ಇದು ಅಥ್ಲೆಟಿಕ್ಸ್ ಇದು.
ಅಥ್ಲೆಟಿಕ್ಸ್ದು.
ಇಲ್ಲ ಇಲ್ಲ, ಅದು ಇದು ವೀಲ್ಚೇರ್ ಕ್ರಿಕೆಟ್ ಅಣ್ಣ,
ಹ್ಞೂ ಸೇವಾ ಅಭ್ಯುದಯ ಸೇವಾ ಸಂಸ್ಥೆ ಇದು, wheel chair cricket sir,
ಹಾಂ, wheel chair cricket.
Wheelchair cricket
ಹಾಂ.
ಕ್ರಿಕೆಟ್ ಕಪ್ಗಳು ಸರ್. ಇದು ಬಂದು ನ್ಯಾಷನಲ್ಲು ಇದರಲ್ಲಿ ಆಡಿದ್ದು ಸರ್, ಇದು ಬಿಹಾರದಲ್ಲಿ
ಹ್ಞೂ
ಬಿಹಾರದಲ್ಲಿ ಸರ್. ಅಷ್ಟೇ.
ಫಸ್ಟ್ ಪ್ಲೇಸು ಸರ್ ಇದು, ವಿನ್ನರು. ಆದರೆ ಇದ್ರ ಕಡೆಯಿಂದ ನಮ್ಗೆ ಯಾವುದೇ ಥರದ್ದು ಏನೂ ಸಿಕ್ಕಲಿಲ್ಲ ಸರ್. ಆ ಟೈಮಲ್ಲಿ ನಮ್ಗೆ ಹಾಕ್ಲಿಕ್ಕೆ ಗೊತ್ತಾಗಲಿಲ್ಲ.
ಓ, ರಗ್ಬಿ.
ಹಾಂ ಸರ್, ರಗ್ಬಿದು ವೀಲ್ ಚೇರ್ ರಗ್ಬಿದು ಮೂರು ಜನ ಹೋಗಿದ್ದು ಬಂದ್ವಲ್ಲ ಸರ್.
ಅದೇ ಸರ್, ನಮಗೆ ಸಮಸ್ಯೆ ಆಯಿತು ಅಂದ್ವಲ್ಲ ಸರ್.
ಹಾಂ ಹಾಂ ಹಾಂ
ಇತ್ತಿಂದ ಹೋಗೋ ಟೈಮಲ್ಲಂತೂ ಹೋದ್ವಿ, ಅತ್ತಿಂದ ಬರ್ಬೇಕಾದ್ರಂತೂ ಒಟ್ನಲ್ಲಿ ನಾವು ಯಾವುದೇ ಕಾರಲ್ಲಿ ಹೋದ್ವಿ ನಂಗೆ ಆಗ್ಬಿಡ್ತು ಸರ್. ಟ್ರೈನಲ್ಲಂತೂ ಭಯಂಕರ ತೊಂದರೆ ಆಯ್ತು ಮಾತ್ರ.
ಓಕೆ.
ಹ್ಞೂ
ಅದು
ಇದು ಅಥ್ಲೆಟಿಕ್ಸ್ ಸರ್ ಇದು.
ಓಕೆ. ಈಗ ಇಷ್ಟೊಂದೆಲ್ಲ ಅವಾರ್ಡ್ಗಳಿದೆಯಲ್ಲ, ಏನು ಕೊರತೆ ಇದೆ?
ಹ್ಞೂ ಸರ್.
ಇದೆಲ್ಲ ತಿನ್ನೋಕ್ಕಾಗಲ್ಲ ಅಂತ ಕೊರತೆ ಇದೆ.
ಸರ್ ನಮ್ಮ ಹೌದು ಸರ್.
ಇದ್ರ ಬದಲು ಏನು ಕೊಡ್ಬೋದು, ಏನು ಕೊಡ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಏನು ಕೊಟ್ಟರೆ ನಿಮಗೂ ಉಪಯೋಗ ಬರುತ್ತೆ?
ಸರ್ ನಮ್ಮ ಜೀವನಕ್ಕೆ ಏನಾದ್ರು ಆಗೋ ಥರಕ್ಕೆ ನಮಗೆ ವ್ಯವಸ್ಥೆ ಮಾಡಿಕೊಟ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಸರ್ ಒಟ್ಟಿನಲ್ಲಿ.
ಹಾಂ.
ಅದನ್ನ ಬಿಟ್ಟು ಬರೀ ಇದೆಲ್ಲ ತಗೊಂಡು ಬಂದು ಮಡಿಕೊಳ್ಳೋದು ಅಷ್ಟು ಬಿಟ್ಟು ಇಲ್ಲ ಸರ್. ಇದರಿಂದ ನಾವು ಬೇಜಾರಾಗಿ ಬೇರೆ ಕಡೆಗೆ ಎಲ್ಲೂ ಹೋಗ್ತಾಯಿಲ್ಲ ಒಟ್ಟಿನಲ್ಲಿ.
ಹ್ಞೂ
ಒಟ್ಟಿನಲ್ಲಿ ಏನಪ್ಪ ಅಂದರೆ ಯಾವುದೇ ಸ್ಪೋರ್ಟ್ಸ್ಗೆ ಹೋದ್ರೂ ಒಂದು ವರ್ಷದಲ್ಲಿ ಒಬ್ಬರಿಗೆ ಒಂದೇ ಸತಿ ಮಾತ್ರ ಕೊಡೋದು, ಒಂದು ಸ್ಪೋರ್ಟ್ಸು ಕೊಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ನಾವು ಹದಿನಾರು ಕಡೆ ಹೋಗಿ ಆಟ ಆಡ್ಕೊಂಬಂದ್ರು ಹದಿನಾರಕ್ಕೂ ನಮಗೆ ಪ್ರೈಸ್ ಇದು ಕೊಡೋಲ್ಲ, ಯಾವುದು ಕ್ಯಾಶ್ ಅವಾರ್ಡ್ ಯಾವುದು ಕೊಡೋಲ್ಲ.
ಹ್ಞೂ
ಅದರಿಂದ ನಾವು ಯಾವುದಾಯ್ತು ಯಾವ್ದು ಆಗಲ್ಲ ಅಂತ ನೋಡ್ಕೊಂಡು ಈಗ ಹೋಗೋದಕ್ಕೆ ಹೋಗ್ಬೇಕಾದ್ರೆ ಯೋಚನೆ ಮಾಡಿ ಹೋಗ್ತೀವಿ ಸರ್ ಈಗ.
ಓಕೆ ಓಕೆ. ಫಸ್ಟ್ ಖುಷಿ ಆಯಿತು ಹೋಗ್ಬೇಕಾದ್ರೆ, ಮೆಡಲ್ ಬಂದ್ಬಿಡುತ್ತಲ್ಲ, ಜನ ಇಷ್ಟಪಟ್ಬಿಡ್ತಾರೆ.
ಹೌದು ಸರ್, ಫಸ್ಟ್ ಅಂತೂ ತುಂಬ ಖುಷಿ ಇತ್ತು ಸರ್.
ಪಾಪ್ಯುಲರ್ ಆಗ್ಬಿಡ್ತೀವಿ, ನೋಡ್ಬಿಡ್ತಾರೆ ಅಂತ ಇರುತ್ತು ಅಲ್ಲ?
ಹೌದು ಸರ್.
ಈಗ ನಿಮ್ಮ ಹೊಟ್ಟೆಪಾಡು ನೋಡೋರೇ ಇಲ್ಲ.
ಅಂದರೆ ಒಬ್ರೊಬ್ರು ಕೈ ಹಿಡಿತಾರೆ, ಏನೋ ಒಂದು ದಾರಿ ಮಾಡ್ತಾರೆ ಒಟ್ಟಿನಲ್ಲಿ. ಮುಂದಕ್ಕೆ ನಾವು ಹೆಂಗೋ ಅಚೀವ್ಮೆಂಟ್ ಮಾಡಿ ನಾವು ಹಂಗಿರ್ತೀವಿ. ನಾವು ಇದನ್ನ ಗೋಲ್ಡು ಅಂತಲೇ ಸರ್ ಅನ್ಕೊಂಡಿದ್ದು.
ಹಾಂ
ನಾವು ಫಸ್ಟ್ ಅನ್ಕೊಂಡಿದ್ದೆ ಇದು ಚಿನ್ನ ಅಂತ.
ಹಾಂ ಹಾಂ
ಏನು ಮಾಡ್ತೀರ, ಆಮೇಲೆ ಗೊತ್ತಾಯಿತು ಇದು ಚಿನ್ನ ಅಲ್ಲ ಅಂತ
ಹಾಂ ಗೋಲ್ಡ್ ಮೆಡಲ್ ಅಂದರೆ ಚಿನ್ನ ಅಂತ ಅನ್ಕೊಂಬಿಟ್ಟಿದ್ವಿ.
ಅನ್ಕೊಂಡಿದ್ವಿ ಸರ್.
ಓಕೆ,
ಹಾಂ, ಅದು ಗೋಲ್ಡ್ ಮೆಡಲು ಸರ್. ಬಣ್ಣ ಎಲ್ಲ ಉಂಟಾಗದೆ ಗೋಲ್ಡ್ ಮೆಡಲು ಸರ್ ಅದು, ಚಿನ್ನದ ಪದಕ ಅದು.
ಬಣ್ಣ ಹಾಂ ಅದು ಓಕೆ. ಸೊ ಇದ್ರ ಬದಲು ಒಂದಷ್ಟು ಮನೆಗೆ ಬೇಕಾದಂಥ ಸಾಮಾನುಗಳು ಅಂತ ಈಗ ರಾಗಿ, ಅಕ್ಕಿ ಈ ಥರ ಸಾಮಾನುಗಳು ಕೊಟ್ಟರೆ ಇದ್ರ ಜೊತೆ ಇದು ಕೂಡ ಚೆನ್ನಾಗಿರುತ್ತೆ ಅಂತ.
ಹೌದು ಸರ್. ಅದರಿಂದ ಒಟ್ಟು ಅದರಲ್ಲಿ ಆ ಥರ ಎಲ್ಲ ಕೊಟ್ಟಾಗ ಸರ್, ಈಗ ನಾರ್ಮಲ್ ಪರ್ಸನ್ ಅವ್ರು ಬೆಳೆಸೋದಕ್ಕೆ ಬೇರೆ ಬೇರೆ ಥರ ಮುಂದೆ ಮುಂದೆ ಏನಾಗಬೇಕು ಅನ್ನೋದಕ್ಕೆ ಫ್ಯೂಚರ್ಗೆ ಮಕ್ಳುಗಳಿಗೆ ಅವ್ರು ಎಲ್ ಐ ಸಿ ಅದು ಇದು ಕಟ್ಕೊಂಡು ಏನೋ ಒಂಥರ ಬೆಳೆದಿರ್ತಾರೆ.
ಹ್ಞೂ
ನಾವು ಅಂಗವಿಕಲರುಗಳು ಹೆಂಗೆ ಅಂದರೆ ನಾವು ಜೀವನ ಮಾಡೋದೇ ಭಾರಿ ಕಷ್ಟ ಇರ್ತದೆ. ಬರೋ ಅಂಥ ಪಿಂಚಿನ್ ಬರೀ ಸಾವಿರದ ನಾನ್ನೂರು ರೂಪಾಯಿ ಪಿಂಚಿನ್ ಬರುತ್ತೆ.
ಹ್ಞೂ
ಜೊತೆಗೆ ನಾವು ಸಣ್ಣ ಪುಟ್ಟದು, ನಾನು ತೆಂಗಿನಕಾಯಿ ವ್ಯಾಪಾರ ಮಾಡಿದ್ದೀನಿ, ಮುಂದೆ ಪೆಟ್ಟಿಗೆ ಅಂಗಡಿ ಐತಲ್ಲ ಚಿಲ್ಲರೆ ಅಂಗಡಿ ವ್ಯಾಪಾರ ಮಾಡಿದ್ದೀನಿ, ಸೊಪ್ಪಿನ ವ್ಯಾಪಾರ ಮಾಡಿದ್ದೀನಿ, ಬಾತ್ರೂಮ್ ತೊಳೆದಿದ್ದೀನಿ, ಪ್ರತಿಯೊಂದು ಒಂದು ಒಂದು ಎರಡು ಅಲ್ಲ, ಎಳ್ನೀರು ಕೊಚ್ಚಲ್ಲ ಸಿಪ್ಪೆ ಗಿಪ್ಪೆ ಎಲ್ಲನೂ ತೊಗೊಂಡೋಗಿ ಅದನ್ನೂ ತೊಗೊಂಡೋಗಿ ಎಲ್ಲ ಮಾರಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಥರನೂ ಮಾಡ್ಕೊಂಡು ಬಂದಿದ್ದೀನಿ ಸರ್. ಈಗ ಈ ಥರ ಮಾಡ್ಕೊಂಡು ಬರ್ತೀವಲ್ವ, ಏನಪ್ಪ ಅಂದರೆ ನಮಗೆ ಒಟ್ಟು ನಮಗೆ ಈಗ ಅಮೌಂಟ್ ತಂದು ಕೊಟ್ಟರೆ ನಮ್ಗೆ ತೊಂದರೆ ಇರ್ತದೆ ಸರ್.
ಹ್ಞೂ ಹ್ಞೂ
ಅದು ಕೊಟ್ಟರೆ ನಾವು ಯಾವುದಕ್ಕೆ ಬೇಕಾದ್ರೆ ನಾವು ಬಳಸ್ಕೊಂಡು ಏನೋ ಜೀವನಕ್ಕೆ ಮುಂದಕ್ಕೆ ಬರ್ಬೇಕು, ಏನು ಬೇಕಾದ್ರೂ ಮಾಡಬೇಕು ಅಂತ ಆಸೆ ಪಟ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡ್ಕೊಡ್ಬೇಕು, ಅದಷ್ಟು ಬಿಟ್ಟು ಇನ್ನೇನಿಲ್ಲ ಸರ್, ಇನ್ನೇನು ಕೇಳೋಕ್ಕಾಯ್ತದೆ ಸರ್. ಒಟ್ನಲ್ಲಿ ನಾವು ಅನ್ಕೊಳ್ಳೋದು ಇಷ್ಟೇ, ಬರೋದೆಲ್ಲ ಬರಲಿ, ಆ ಭಗವಂತನ ದಯೆ ಒಂದಿರಲಿ, ನಂಜುಂಡಪ್ಪ ನಮ್ಮನ್ನು ಕಾಪಾಡ್ತಾನೆ.
ಹ್ಞೂ ಹ್ಞೂ
ನಾವು ಏನೇ ಮಾಡ್ಬೇಕು ಒಟ್ಟು ನಾವು ಒಟ್ಟು ನಾವು ಅನ್ಕೊಂಡ್ರದ್ದು ಏನಪ್ಪ ಅಂದರೆ ಮುಂದೆ ಇನ್ನೂ ಮುಂದೆ ಮುಂದೆ ಅಚೀವ್ಮೆಂಟ್ ಮಾಡಬೇಕು ಅನ್ನೋ ಆಸೆ ನಮ್ಗೈತೆ. ಅದಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಗೆ ಮಾಡ್ಸೋಂಥವ್ರು ಇಲ್ಲ ಅಷ್ಟೇ ಸರ್.
ಕರ್ನಾಟಕದ ಹೆಸರು ಕೂಡ ಉಳಿಸ್ಬೋದು ಅವಾಗೆಲ್ಲ.
karnataka ಎಲ್ಲ ದೇಶ ದೇಶನೇ ಉಳಿಸ್ಬೇಕು ಅನ್ನೋದೇ ನಮ್ಮ ಆಸೆ ಐತೆ ಸರ್. ಒಟ್ಟು ಈಗ ನಮ್ಮ ಸ್ವಂತ ಖರ್ಚು ಹಾಕೊಂಡು ಹೋಗಿ ಮಾಡ್ಕೊಂಬಂದಿದ್ದೀವಿ ಅಂತಂದರೆ ಸಾಲ ಸೋಲ ಮಾಡ್ಕೊಂಡು ಇನ್ನು ನಮ್ಗೆ ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ ಅಂತಂದಾಗ ನಾವು ಮಾಡೋಕ್ಕಿಲ್ಲ ಅಂತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಚೀವ್ಮೆಂಟ್ ಮಾಡೇ ಮಾಡ್ತೀವಿ ಸರ್ ಒಟ್ಟಿನಲ್ಲಿ.
ಸೊ ಇದೆಲ್ಲ ಸ್ಪೋರ್ಟ್ಸ್ ಆಡೋರಿಗೆ ನಿಮಗೆ ಪ್ರೋತ್ಸಾಹ ಧನ ಅಂತ ಆಗಿರ್ಬೋದು, ಅಥವಾ ಅಚೀವ್ ಮಾಡ್ಕೊ ಬಂದವ್ರಿಗೆ ಸರ್ಕಾರದಿಂದ ಒಂದು ಸೈಟು, ಮನೆ ಈ ಥರದ್ದೆಲ್ಲ ನಿಮ್ಗೆ ಬರಲ್ವಾ?
ಹ್ಞೂ ಸರ್. ಸರ್ ಕೊಡ್ತಾರೆ ಅಂತ ಹೇಳೋರೆ ಸರ್. ಒಟ್ಟಿನಲ್ಲಿ ನಾವು ಎಲ್ಲ ಥರ ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತೀವಿ, ಆದರೂ ಯಾವುದೇ ಥರದ್ದು ಏನೂ ನಮಗೆ ಸಿಕ್ಕಿಲ್ಲ
ಹ್ಞೂ ಏನು ಕ್ವಾಲಿಫಿಕೇಷನ್ ಇರ್ಬೇಕು ಅದಕ್ಕೆಲ್ಲ? ಇದೆಲ್ಲ ನೀವು ಟೈಮ್ ಎಲ್ಲ ಸ್ಪೆಂಡ್ ಮಾಡಿ ಕರ್ನಾಟಕದ ಹೆಸರು ಉಳಿಸ್ತಿದ್ರಿ, ನಿಮ್ಮ ಜಿಲ್ಲೆ ಹೆಸರು ಉಳಿಸ್ತಾ ಇದ್ದೀರಿ.
ಸರ್. ನಾನು S L C fail sir.
ಹ್ಞೂ
ಈಗ ಎಲ್ಲಿ ಹೋಗ್ಬೇಕಾದ್ರೆ ನೋಡ್ರಲ್ಲಿ ಪಾಸ ಪಾಸ್ ಮಾಡಿರ್ಬೇಕು ಅಂತಾರೆ.
ಹ್ಞೂ
ಆ ಥರ ಎಲ್ಲ ಇದ್ದಾಗ ನಾವು ಅದಕ್ಕೆಲ್ಲದಕ್ಕೂ ಹೋಗೋಕ್ಕಾಗಲ್ಲ.
ಓಕೆ.
ಅದೆಲ್ಲ ಹಿಂಸೆ ಐತೆ ಸರ್ ಒಟ್ಟಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಎಜುಕೇಷನ್ ಇಲ್ಲ, ಆದರೆ ಬುದ್ಧಿ ಕೊಡೋಣ ಭಗವಂತ, ಮಾಡಬೇಕು ಅನ್ನೋ ಛಲ ಐತೆ.
ಹ್ಞೂ
ದೇಶಕ್ಕೆ, ನಮ್ಮ ಕರ್ನಾಟಕಕ್ಕೆ ಎಲ್ಲದಕ್ಕೂ ಹೆಸರು ತರಬೇಕು, ನಾವು ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅನ್ನೋ ಆಸೆ ಛಲ ಜಾಸ್ತಿ ಐತೆ. ಈಗ ಇತ್ತೀಚೆಗೆ ಆಟ ಆಡ್ಕೊಂಬಂದವರೆಲ್ಲರೂ ಬೆಳಕಿಗೆ ಬರ್ತಾ ಇದ್ದಾರೆ ಸರ್. ಹಿಂದೆ ಏನಂದ್ರೆ ಏನು ಇಲ್ಲದೆ ಏನು ಇಲ್ದೇನೆ ಅವ್ರಿಗೆ ಸವಲತ್ತುಗಳಿದೆ, ಸೌಲಭ್ಯ ಇಲ್ದೇನೆ ಅವರು ಶ್ರಮ ಪಟ್ಕೊಂಡು ಯಾವ್ಯಾವ ಥರ ಹೋಗೋರು ಅನ್ನೋದು ಅವ್ರವ್ರಿಗೆ ಮಾತ್ರ ನಾವು ಗೊತ್ತಿರುತ್ತೆ.
ಹ್ಞೂ
ಹಳಬ್ರನ್ನ ಒಂದು ಸ್ವಲ್ಪ ಗುರುತಿಸಿ ಯೋಚನೆ ಮಾಡಿ ಅವ್ರ ಬಗ್ಗೆನೂ ಒಂದು ಸ್ವಲ್ಪ
ಸವಲತ್ತುಗಳು ಕೊಡೋದು ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು.
ಯೋಚನೆ ಮಾಡಬೇಕು ಅಂತ ಕೇಳ್ಕೊತೀವಿ ಸರ್. ಯಾಕೆಂದರೆ ಅವ್ರಿಗೆ ಓದು ಬರ ಇರೋಕ್ಕಿಲ್ಲ, ನಮ್ಮಂಗೆ ಅವ್ರನ್ನ ಅವ್ರ ಒಟ್ಟಿನ ಇದಾಗಿರ್ತಾರೆ, ಅವ್ರಿಗೂ ಒಂದು ಹೆಲ್ಪ್ ಆಗಬೇಕು, ದಾರಿದೀಪ ಆಗಬೇಕು ಅನ್ನೋದು ಕೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ ಸರ್ ಅಷ್ಟೇ. ಕ್ರೀಡಾ ಇಲಾಖೆಗಾಗಲಿ ಇದ್ರ ಕಡೆ ಗಮನ ಹರಿಸಂತ ಎಲ್ಲ ದೊಡ್ಡ ಅಧಿಕಾರಿಗಳಿಗೆ ಎಲ್ರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟ ಸರ್. ಕೈ ಮುಗಿದು ನಮ್ಮಂಗೆ ಬೇರೆಯವ್ರಿಗಾಗೋದು ಬೇಡ ಸರ್.
ಎಷ್ಟು ಜನ ಮಕ್ಕಳು
ನನಗೆ ಮೂರು ಜನ ಮಕ್ಕಳಿದ್ದಾರೆ.
ಏನು ಮಾಡ್ತಾರೆಲ್ಲ?
ಮಗಳಿಗೆ ಮದುವೆ ಮಾಡಿದ್ದೀನಿ ಸರ್, ಡಿಗ್ರಿ ಮಾಡಿಸಿದೆ, ಮಗಳು ಮದುವೆ ಮಾಡಿದ್ದೀನಿ. ಇನ್ನೊಬ್ಬ ಮಗ ಡಿಗ್ರಿ ಮಾಡ್ತಾನೆ, ಇನ್ನೊಬ್ಬ ಮಗ ಸೆಕೆಂಡ್ ಪಿ ಯು ಸಿ ಓದ್ತಾನೆ ಸರ್.
ಅವ್ರಿಗೂ ಸ್ಪೋರ್ಟ್ಸಲ್ಲಿ ಏನಾದರೂ?
ಸರ್ ಆಸಕ್ತಿ ಐತೆ, ಆದರೆ ನಮ್ಗೆ ಅವರೆಲ್ಲ ಕಳ್ಸೋಕ್ಕೆ ಈಗ ಸರ್ ಜೀವನ ಮಾಡೋದೇ ತೊಂದರೆ ಅಂದಾಗ ಅದು ಹೆಂಗೆ ಕಳ್ಸೋಕೆ ಹೇಳಿ ಸರ್.
ಓಕೆ.
ಈಗ ನಾನು ಹೋಗ್ಬೇಕಂದ್ರೆ ನನ್ನ ಮಕ್ಳಿಗೆ ನಮ್ಮ ಮನೆಯವರಿಗೆಲ್ಲ ಏನು ಬೇಕು ಅದೆಲ್ಲ ಕೊಟ್ಬಿಟ್ಟು ಒಂದೊಂದು ವಾರ ಐತೆ ನಾವು ಹೋದ್ರೆ ಬರೋದು.
ಹ್ಞೂ ಹ್ಞೂ
ಸ್ಪೋರ್ಟ್ಸ್ಗೆ ಹೋಗ್ಬೇಕು ಅಂದರೆ ಒಂದೊಂದು ವಾರ ಐತೆ, ಮೂರು ದಿನ ಐತೆ, ಐದು ದಿನ ಐತೆ, ಒಂದೊಂದು ಸತಿ ಹದಿನೈದು ದಿನ ಆಗೋಯ್ತೆ. ಈಗ ನೇಪಾಳಿಗೆ ಈಗ ಫ್ಲೈಟಲ್ಲಿ ಹೋಯ್ತೀನಿ ಅಂದರೆ ಒಂದು ದಿನದಲ್ಲಿ ಹೋಗ್ಬೋದು
ಹ್ಞೂ ಫ್ಲೈಟ್ ಚಾರ್ಜ್ ಎಲ್ಲ ಯಾರು ಕೊಡೋದು?
ಸರ್. ಅದೆಲ್ಲ ನಾವೇ ಸಾಲ ಸೋಲ ಮಾಡಿ ಕಟ್ಬೇಕು ಸರ್.
ಫ್ಲೈಟ್ ಚಾರ್ಜಸ್ನು ಕೊಡೋದು.
ಹೌದು ಸರ್, ನಾವೇ ಸಾಲ ಮಾಡೋದು.
ಅದು ಆ ಬಿಲ್ಲೆಲ್ಲ ತಂದು ಕೊಟ್ಟ ಮೇಲೆ ನಿಮ್ಗೆ ಆ ದುಡ್ಡು ವಾಪಸ್ ಬರಲ್ವಾ?
ಹಾಂ ಬರುತ್ತೆ ಸರ್.
ಬರುತ್ತಲ್ಲ.
ಹಾಂ ಸರ್ ಬರುತ್ತೆ ಸರ್. ಅಲ್ಲಿ ಕೊಟ್ಟಿದ್ದಾರೆ ಸರ್ ಹೋಟ್ಲಲ್ಲಿ ಅದೆಲ್ಲ ಫುಲ್ಲು ನಮಗೆ ನ್ಯಾಷನಲ್ ಆರ್ಡರ್ ಇಷ್ಟು, ಇಂಟರ್ನ್ಯಾಷನಲ್ ಆರ್ಡರ್ ಇಷ್ಟು ಅಂತೆಲ್ಲ ಫುಲ್ಲು ಮಾಡಿದ್ದಾರೆ. ಅದೆಲ್ಲ ತಗೋಬೇಕು ಅನ್ನೋರೆಲ್ಲ ಕೇಳೋಂಥ ದಾಖಲಾತಿಗಳು ನಮ್ಮ ಹತ್ರ ಇರೋಲ್ಲ.
ಹ್ಞೂ
ಹೋಗಿ ಅರ್ಧ ಗಂಟೆಲಿ ಬಂದಿರ್ತೀವಿ. ಈಗ ಇದನ್ನು ತಗೊಂಡು ಬಂದ್ರೆ ಗೆದ್ಕೊಂಬಂದರೆ ಗೆದ್ಕೊಂಬಂದಾಗಲೇ ಕೊಡಲ್ಲ ಅವರು. ಅವ್ರು ಕಾಲ್ ಫಾರ್ಮ್ ಮಾಡೋ ಗಂಟ ಕಾಯಬೇಕು. ಅಲ್ಲಿ ಗಂಟ ನಾವು ಅಲ್ಲಿ ಇಲ್ಲಿ ಹಾಕಿರ್ತೀವಿ, ಅದು ಸಿಗೋಕ್ಕಿಲ್ಲ. ಆ ಟೈಮ್ಗೆ ಅದನ್ನು ಹಾಕೋಕ್ಕಾಗಲ್ಲ, ತಗೊಳಕ್ಕಾಗಲ್ಲ. ಅದರಿಂದ ಏನೈತೆ ಅದು ಹಂಗೆ ಹೋಯ್ತೆ.
ಹ್ಞೂ
ನಾವು ಒಂದು ಸತಿ, ಎರಡು ಸತಿ, ಮೂರು ಸತಿ ಇಲ್ಲ ಅಂದರೆ ಈಗ ನಾನು ಹತ್ತು ಹದಿನೈದು ವರ್ಷದಿಂದ ಹೋಯ್ತಾ ಇದ್ದೀನಿ.
ಹ್ಞೂ
ಹದಿನೈದು ಹದಿನಾರು ವರ್ಷ ಆಯ್ತು ಈಗ. ಹದಿನೈದು ವರ್ಷ ಒಂದೇ ಸಮ ಹೋಗಿ ಹೋಗಿ ನನಗೆ ಸಾಕಾಗಿ ಬೇಜಾರಾಗ್ಬಿಟ್ಟೈತೆ.
ಓಕೆ, ಹೋದ ಕಡೆ ಎಲ್ಲ ಮೆಡಲ್ ತೊಗೊಂಬರ್ತೀರಾ?
ಹಾಂ ತಗೊಂಬಂದಿದ್ದೀವಿ ಸರ್ ಒಟ್ಟಿನಲ್ಲಿ.
ಹ್ಞೂ
ಅದೇನಪ್ಪ ಅಂತ ತಗೊಂಡು ಬಂದ್ವಿ, ಅದೇ ನಮ್ಮ ಮನ್ಸು ತೃಪ್ತಿಗೆ ತಗೊಬತ್ತೀವಿ ಸರ್, ಆಟ ಆಡ್ಕೊಬತ್ತೀವಿ ಹೋಗಿ ಹಂಗೆ.
ಅಷ್ಟೇ. ಹ್ಞೂ, ಸಾಲ ಮಾಡ್ಕೊಂಡಿದ್ದೆ, ಸಾಲ ತೀರ್ಸೋದು, ಮತ್ತೆ ನೀವು ತೀರ್ಸ್ಕೋಬೇಕು, ಮತ್ತೆ ಯಾಕೆ ಬೇಕಪ್ಪ ಅನ್ಸ್ಬಿಡುತ್ತಲ್ಲ.
ಹ್ಞೂ ಸರ್. ಹ್ಞೂ ಈಗ ಇದು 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 ಮಾಡ್ಕೊಳಕ್ಕಾಗಲ್ಲ, ಇತ್ತಾಗ ಅದು ಮಾಡ್ಕೊಳಕ್ಕಾಗಲ್ಲ, ಆ ಥರ ಪರಿಸ್ಥಿತಿ ಆಗೋಯ್ತದೆ ಸರ್.
ಈಗ ಬೇಡ ಬೇಡ ಅನ್ಸ್ಬಿಟ್ಟಿದ್ದೆ ನಿಮಗೆ.
ಹೌದು ಸರ್, ಹಂಗೆ ಅನ್ಸೈತೆ. ಆದರೆ ಅದಕ್ಕೆ ಅಂತ ನಿಂತ್ಕೊಂಡಾಗ ಏನೋ ಒಂಥರ ಹುಮ್ಮಸ್ ಬಂದ್ಬಿಡುತ್ತೆ ಸರ್ ಒಟ್ಟಿನಲ್ಲಿ.
ಹ್ಞೂ.
ಇದು wrightnews.